ಹೈದರಾಬಾದ್ ಕರ್ನಾಟಕದ ದೊಡ್ಡ ಸಾಹಿತಿಗಳಲ್ಲಿ ಶಾಂತರಸರ ಹೆಸರನ್ನು ನಾವು ಮೊದಲಿಗೆ ಮಾತಾಡ್ತೇವೆ. ಕಾರಣ ಏನು ಅಂತಂದರೆ, ಅವರು ಈ ಹೈದರಾಬಾದ್ ಕರ್ನಾಟಕ, ಇವತ್ತಿನ ನಾವು ಕಲ್ಯಾಣ ಕರ್ನಾಟಕ ಅಂತ ಏನು ಹೇಳ್ತೀವಿ, ಇದಕ್ಕಾಗಿ ಸಾಕಷ್ಟು ಪರಿಶ್ರಮವನ್ನು ಪಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಅವರು ಇಡೀ ಈ ಭಾಗದಲ್ಲಿ ಒಂದು ಹೊಸ ಸಾಹಿತ್ಯ ಲೋಕವನ್ನೇ ಅವರು ಸೃಷ್ಟಿ ಮಾಡಿದರು ಅಂತ ಹೇಳ್ಬೋದು. ಅದು ಕಥಾ ಸಾಹಿತ್ಯ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ಬಂಡಾಯ ಸಾಹಿತ್ಯ ಆಗಿರ್ಬೋದು, ಆಮೇಲೆ ಗಜಲ್ ಸಾಹಿತ್ಯ ಆಗಿರ್ಬೋದು, ಹೈಕುಗಳಾಗಿರ್ಬೋದು, ಎಲ್ಲ ಪ್ರಕಾರಗಳಲ್ಲಿ ತಾವು ಎಷ್ಟು ಪ್ರಬಲವಾಗಿ ಬೆಳೆದಿದ್ದಾರೋ ಅಷ್ಟು ತಮ್ಮ ಶಿಷ್ಯ ಬಳಗವನ್ನು, ಬರಹದ ಬಳಗವನ್ನು ಬೆಳೆಸಿರ್ತಕ್ಕಂಥ ಕೀರ್ತಿ ಶಾಂತರಸರಿಗೆ ಸಲ್ಲುತ್ತದೆ. ಅಂತಹ ವ್ಯಕ್ತಿಗಳು ಒಂದು ಕಾಲಕ್ಕೆ ನನ್ನ ವಿದ್ಯಾಗುರುಗಳು. ಅವ್ರ ಕೈಯಲ್ಲಿ ನಾನು ಕಲಿತಿರ್ತಕ್ಕಂಥದ್ದನ್ನು ಇವತ್ತು ನಾನು ನೆನೆಸ್ಕೊಳ್ಬೇಕಾಗ್ತದೆ. ಅವರ ಒಂದು ಬಡೆ ಸಾಬ್ ಪುರಾಣ ಅಂತಕ್ಕಂಥ ಒಂದು ಕಥಾ ಸಂಕಲನ, ನಾಯಿ ಮತ್ತು ಪಿಂಚಣಿ ಅಂತಕ್ಕಂಥ ಕಥಾ ಸಂಕಲನದಲ್ಲಿ ನಮ್ಮ ರಾಯಚೂರು ಗ್ರಾಮೀಣ ಭಾಗದ ಭಾಷೆಯನ್ನು ಅತ್ಯಂತ ಎಷ್ಟು ವಸ್ತುಸ್ಥಿತಿಯನ್ನು ಮತ್ತು ಈ ಭಾಷೆಯನ್ನು ಪ್ರಬಲವಾಗಿ ಬಳಸಿ ಅದನ್ನು ಏನಂತಂದರೆ ಇಡೀ ಸಾಹಿತ್ಯ ಲೋಕಕ್ಕೆ ಪರಿಚಯ ಮಾಡಿರ್ತಕ್ಕಂಥ ನಾವು ನೋಡ್ತೇವೆ. ನಾವು ಮೈಸೂರು ಕಡೆ ದೇವನೂರು ಮಹಾದೇವ ಹೇಗೆ ಅವರು ಭಾಗದ ಅದು ಯಾವುದು ಆ ಪ್ರಾದೇಶಿಕ ಭಾಷೆಯನ್ನು ಬಳಸಿ ಈ ಇಡೀ ನಮ್ಮ ಕರ್ನಾಟಕಕ್ಕೆ ಪರಿಚಯಿಸಿದರು. ಅದರಂತೆ ನಮ್ಮ ಭಾಗದ ಗ್ರಾಮೀಣ ಪ್ರದೇಶದ ಭಾಷೆಯನ್ನು, ಅದರ ಸೊಗಡನ್ನು, ಅದರ ಅವಶ್ಯಕತೆಯನ್ನು ಇಡೀ ಕರ್ನಾಟಕಕ್ಕೆ ಪರಿಚಯಿಸಿರ್ತಕ್ಕಂಥದ್ದು. ಶಾಂತರಸರಿಗೆ ಯಾವಾಗಲೂ ಒಂದು ಕೊರಗಿತ್ತು, ಏನಂದರೆ ಈ ನಮ್ಮ ಭಾಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಬರಬೇಕು, ಹೆಚ್ಚಿನ ಕವಿಗಳು ಸಾಹಿತಿಗಳು ಬೆಳಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರ ಪರಿಶ್ರಮ ನಿಜವಾಗಲೂ ಅಗಾಧವಾಗಿರ್ತಕ್ಕಂಥದ್ದು. ಸ್ಟಾರ್ಟ್ ಮಾಡಿ. ಈ ಜಿಲ್ಲೆಯ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ, ಶಕ್ತಿ ಸನ್ಮಾನ್ಯ ಶಾಂತರಸ ಎಂಬೆರಳವರು. ಅವರು ನನಗೆ ಬಹಳ 30-40 ವರ್ಷಗಳ ಹಿಂದೆ ವಿದ್ಯಾಗುರುಗಳಾಗಿ ನನಗೆ ಪರಿಚಯ. ಅವ್ರ ಕೈಯಲ್ಲಿ ನಾನು ಕಲಿತಿದ್ದೇನೆ. ಅವರು ಈ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯವನ್ನು ಎಷ್ಟು ಅದ್ಭುತವಾಗಿ ಬೆಳೆಸಿರು ಅಂತಂದರೆ, ಕಥಾ ಸಾಹಿತ್ಯ ಆಗಿರ್ಬೋದು, ಆಮೇಲೆ ಈ ವೈಚಾರಿಕ ಸಾಹಿತ್ಯ ಆಗಿರ್ಬೋದು, ಮತ್ತು ಗಜಲ್ ಸಾಹಿತ್ಯ ಆಗಿರ್ಬೋದು, ಎಲ್ಲವುಗಳನ್ನು ಅತ್ಯಂತ ಪ್ರಬಲವಾಗಿ ಬೆಳೀಲಿಕ್ಕೆ ಶಾಂತರಸರ ಕೊಡುಗೆ ಅಪಾರವಾಗಿದೆ. ಮತ್ತು ನಾವು ಅವ್ರ ಜೊತೆಯಲ್ಲಿ ಕೆಲಸ ಮಾಡುವಾಗ ಅಂದರೆ.